ಸುಡ್ತಾ ಇದೆ, ಸುಡ್ತಾ ಇದೆ ಪ್ಲೇಟ್, ಇಡ್ಲಿ ಪ್ಲೇಟ್ ಸುಡ್ತಿದೆ. ಇವತ್ತು ಮನೇಲಿ ಇಡ್ಲಿ ಮಾಡಿದ್ದೀವಿ. ಇಡ್ಲಿ ಆಗಿದೆ, ತೆಗಿತಾ ಇದ್ದೀನಿ ಒಂದು ಬಾಕ್ಸಲ್ಲಿ.
ಸ್ನಾನ ಮಾಡಿ ಹೋಗ್ರಿ.
ಹೆಂಗ್ ಕುಂತಾರ ನೋಡಿ ಇಬ್ರಿಗಿಬ್ರು ಸುಮ್ಮನೆ ಫಾಲ್ತು.
ಅಭಿ ಫೋನ್ ಮಾಡು. ಮತ್ತೆ ಇಡ್ಲಿ ಹೋಯ್ತು.
ಹಲೋ ಅಭಿ,
ಇಡ್ಲಿ ಆಗಿ ಬಂತಂದು. ಅದು ಎದ್ರಾಗ ಚಟ್ನಿ ನೋಡು, ಆಗತ್ತೆ ಇನ್ನೊಂಚೂರು.
ಈ ಇಡ್ಲಿ ಚಟ್ನಿನ ನಮ್ಮ ಅಜ್ಜಿಯವರಿದ್ದಾರೆ, ಅವ್ರಿಗೆ ಕಳಿಸ್ತಿದ್ದೀವಿ.
ಬಿಡು, ಇಡುತ್ತೇನೆ.
ನಾನೇನು ಬೇಕು? ಸಾಂಬಾರ್ ಮಾಡ್ತಾ ಇದ್ದೀವಿ.
ಮಾಡಮ್ಮ ಮಾಡು. ಸಾಂಬಾರ ಮಾಡು, ಏನಾನ ಮಾಡು.
ಹೋಗಂತಳ.
ಗುಂಡಲಾಗ ತೆಗೆದು.
ಹಾಂ, ಬೇಳೆ ಸಣ್ಣ ಆಯಿತು. ಅಮ್ಮ, ಚಮಚ ಬೇಕಮ್ಮ.
ಹಿಂಗೆ ಬಗ್ಸಿ ಬಿಡು. ಆ ಕುಕ್ಕರ್ ಬೇಕು ನಾನು. ಅದಕ್ಕೆ ನೀವು ಕುಡ್ದೆ.
ಹ್ಮ್.
ನೀನು ಚಲೋ ಚಲೋ ಬಟ್ಟೆ ಹಾಕ್ಯಂತೆಲ್ಲ, ಬೋರ್ ನೀರಿನಾಗ ಹೊಲಸೋಗಲ್ಲ ಜನ್ಸ್ಕೊಂಡವು. ನೀರು ಬರವಲ್ವು ಇಲ್ಲಿ. ಕುಡಿಯೋ ನೀರೇ ಬರವಲ್ವು ಇಲ್ಲಿ. ನಾಳೆ ಸೋಮವಾರ ತೆಲಿಗೆ.
ನಮ್ಮಪ್ಪನಿಗೆ ಹಾಕು.
ನಾಳೆ ಸೋಮವಾರ ತೆಲಿಗೆ ಹೆಂಗೆ ಸ್ನಾನ ಮಾಡೋದಂತ ಯೋಚನೆ ಮಾಡಕತ್ತೀವಿ.
ಅದಕ್ಕೆ ಮಾಡ್ತೀವಿ.
ಹಾಂ, ಎದಕ್ಕೆ ಮಾಡ್ತಿದ್ದಿ?
ಹಂಗೆ.
ಬಿಡು.
ಮಧ್ಯಾಹ್ನಕ್ಕೆ ಸಾಂಬಾರ್ ಮಾಡ್ತಾ ಇದ್ದೀವಿ, ಅದಕ್ಕೆ ಈಗ ರೆಡಿ ಮಾಡ್ತಾ ಇದ್ದೀವಿ.
ಕೊಡ್ತೀನಿ. ಹ್ಞೂ, ಬಿಟ್ಟು ಬಿಡು, ಅಷ್ಟೇ ಬಿಡು. ಇಡ್ಲಿ ಹಾಕು.
ಅದು ಶಿವಾಜಿ ಚಕ್ರವರ್ತಿ ತೆಗಿಲ್ಲ. ನೀನು ಹಾಕ್ಕೊಡಪ್ಪ ಅನ್ನ ಹಾಕ್ಕೊಟ್ಟ ಪಾಪ. ರಾತ್ರಿ ನೋಡ್ತೀನಿ, ಇಲ್ಲೇ ಇದಾವ.
ನಾಷ್ಟ ಮಾಡೋಣ ಬನ್ನಿ.
Welcome back. ಉತ್ತರ ಕೇರಳದಲ್ಲಿ ಕೊರೋನಾ ಕೇಸ್ಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ರೂಪಾಂತರಿ JN.1 virus ಅಬ್ಬರ ಹೆಚ್ಚಾಗಿದೆ. ಒಟ್ಟು 1324 ಮಂದಿಗೆ ಅಂಟಿರುವಂತಹ ಕೊರೋನಾ
ಟೀ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಮಿನಿಮಮ್ 2 ಸತಿ ಆದರೂ ಟೀ ಕುಡಿತಾರೆ. ಬೆಳಗ್ಗೆ ಒಂದು ಟೈಮು ಮತ್ತು ನಾಷ್ಟ ಆದಮೇಲೆ ಒಂದು ಟೈಮ್ ಕುಡಿತಾರೆ. ಇವತ್ತು ನಮ್ಮ ಅಂಕಲ್ ಬಂದಿದ್ದಾರೆ, ಸೊ ಅವರಿಗೂ ಮತ್ತೆ ಟೀ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಅಮ್ಮನೂ ಟೀ ಕುಡಿತಾರೆ. ಇದು ನನ್ನ ಕಪ್ಪು, ನಾನು ಇದರಲ್ಲೇ ಕುಡಿಯೋದು ಟೀ.
ನನ್ನ ಗ್ಲಾಸ್ ತೊಳೆದಿಟ್ಟಿನಿ ನೋಡ ಅಲ್ಲಿ.
ಅಮ್ಮ ಅಡುಗೆ ಮಾಡ್ತಿದ್ದಾರೆ. ಅಮ್ಮ, ಏನದು?
ಹಾಲು.
ಹಾಲು ಫ್ರಿಜ್ಜಲ್ಲಿ ಇಡಕತ್ತಾರ. ಸಾಂಬಾರ್ ರೆಡಿಯಾಗಿದೆ ಮಧ್ಯಾಹ್ನ ಊಟಕ್ಕೆ.
ಅಕ್ಕ, ಏನ್ ಮಾಡಕತ್ತಿ?
ಕತೆ ಬರಿತಾ ಇದ್ದೀನಿ.
ಯಾವ ಕತೆ?
ಸ್ಟೋರಿ ಬರಿತೀನಿ ನಾನು. ನಿಮ್ಮಲ್ಲಿ ಯಾರ್ಯಾದರೂ ಕತೆಗಳನ್ನು ಓದಲು ಇಂಟ್ರೆಸ್ಟ್ ಇದ್ದರೆ ನಾನು ತೋರಿಸ್ತೀನಿ. ಪ್ರತಿಲಿಪಿ ಅಂತ ಆ್ಯಪ್ ಇರುತ್ತೆ ನೋಡಿ. ಕಟ್ ಮಾಡಿ. ಪ್ರತಿಲಿಪಿ ಅಂತ ಈ ಥರ ಆ್ಯಪ್ ಇರುತ್ತೆ. ಕತೆಗಳನ್ನು ಓದಲು ಇಂಟ್ರೆಸ್ಟ್ ಇದ್ದರೆ ನಾನು ಕತೆಗಳನ್ನು ಸಹ ಬರಿತೀನಿ, ನೀವು ಸ್ಟೋರೀಸ್ ಓದ್ಬೋದು. ಇದರಲ್ಲಿ ಇದೆ ನೋಡಿ, ನನ್ನ ಐಡಿ ಇದೆ ನಂದು. ನಾನು ಬರೆಯೋ ಸ್ಟೋರಿಗಳು ಇಲ್ಲಿರುತ್ತೆ ನೋಡಿ. ನಾನು ಇಷ್ಟೊಂದು ಕತೆಗಳನ್ನು ಬರೆದಿದ್ದೀನಿ, ಇನ್ನೂ ಹಾಗೆ ಬರಿತಾ ಇದ್ದೀನಿ. ನಿಮಗೆ ಕತೆ ಓದಲು ಇಂಟ್ರೆಸ್ಟ್ ಇದ್ದರೆ ಪ್ರತಿಲಿಪಿ ಆ್ಯಪಲ್ಲಿ ಆಶಾ ಅಂತ ಟೈಪ್ ಮಾಡಿ ಬರುತ್ತೆ. ಪ್ರತಿಲಿಪಿ ಆ್ಯಪ್ನ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಓಪನ್ ಮಾಡ್ಬೋದು, ಬರುತ್ತೆ. ಕತೆ ಓದಲು ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಒಳ್ಳೊಳ್ಳೆ ಕತೆಗಳಿವೆ ಅಲ್ಲಿ. ನಂದೊಂದೇ ಅಲ್ಲ, ತುಂಬ ಜನ ಒಳ್ಳೊಳ್ಳೆ ಕತೆಗಳನ್ನು ಬರೀತಾರೆ, ನೀವು ಓದಿ ಅದನ್ನು. ನಮ್ಮಮ್ಮ ಅಕ್ಕಿ ಹಸನ್ ಮಾಡ್ತವ್ರೆ. ಅಂದರೆ ಹಸನ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ರೆ ಯಾವಾಗ ಬೇಕೋ ಆವಾಗ ಬೇಗ ಮಾಡ್ಕೋಬೋದಲ್ವ. ಮತ್ತು ಆವಾಗವಾಗೆ ಮಾಡಿದರೆ ಲೇಟ್ ಆಗುತ್ತೆ ಅಂತ ಯಾವಾಗ ಫ್ರೀ ಇರ್ತಾರೆ ಆವಾಗೆಲ್ಲ ಅಕ್ಕಿಯನ್ನೆಲ್ಲ ಕೇರಿ ಹಸನ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಡ್ತಾರೆ.